ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ English ಸೆಂಟೆನ್ಸ್ಗಳನ್ನು ಹೇಗೆ ಮಾಡಬೇಕು, ಹೇಗೆ ಬಳಸಬೇಕು ಎನ್ನುವುದನ್ನು ಕಲಿಯೋಣ. ಹಲೋ ಎವ್ರಿವನ್, ನಮಸ್ಕಾರ. Welcome to my channel. ಇದೇ ತರಹ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Let's start. Together ಅಂದರೆ ಒಟ್ಟಿಗೆ. ಫಸ್ಟ್ ಸೆಂಟೆನ್ಸ್, ನಾವು ಒಟ್ಟಿಗೆ ಹೋಗುತ್ತೇವೆ. ಇದನ್ನು ಇಂಗ್ಲೀಷ್ನಲ್ಲಿ we go together. We go together. Second sentence, ನಾವು ಒಟ್ಟಿಗೆ ಊಟ ಮಾಡುತ್ತೇವೆ. We eat food together. We eat food together. Third sentence, ಇಬ್ಬರು ಒಟ್ಟಿಗೆ ಶಾಲೆಗೆ ಹೋಗುತ್ತಾರೆ. They both go to school together. They both go to school together. Fourth sentence, ನೀವಿಬ್ಬರು ಒಟ್ಟಿಗೆ ಕ್ರಿಕೆಟ್ ಆಡುತ್ತೀರಿ. You both play cricket together. You both play cricket together. Fifth sentence, ನಾವು ಒಟ್ಟಿಗೆ ಟಿ ವಿ ನೋಡುತ್ತೇವೆ. ಇದನ್ನು ಇಂಗ್ಲೀಷ್ನಲ್ಲಿ ಕಮೆಂಟ್ ಮಾಡಿ. ಅದು ಉತ್ತರ ಸರಿಯಾ ತಪ್ಪಾ ಅಂತ ಹೇಳಿ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸುತ್ತೇನೆ. ನೆಕ್ಸ್ಟ್ ಪದ ಬಿಫೋರ್ ಅಂದರೆ ಮೊದಲು. ನಾವು ಯೂಸ್ವಲಿ ಹೇಳ್ತೀವಲ್ವ, ನಾನು ಮೊದಲು ಇದನ್ನು ನೋಡಿದ್ದೇನೆ, ನಾನು ಈ ಚಲನಚಿತ್ರವನ್ನು ಮೊದಲೇ ನೋಡಿದ್ದೇನೆ. ಸೊ ಆ ಥರ ಸೆಂಟೆನ್ಸ್ಗಳನ್ನು ಹೇಗೆ ಮಾಡಬೇಕು ಎಂಬುದನ್ನು ನೋಡೋಣ. ಬಿಫೋರ್ ಯಾವಾಗಲೂ ಕೊನೆಗೆ ಬರುತ್ತದೆ, ಸೆಂಟೆನ್ಸ್ ಕೊನೆಯಲ್ಲಿ ಬಿಫೋರ್ ಬರುವುದು. ಫಸ್ಟ್ ಸೆಂಟೆನ್ಸ್, ನಾವು ಮೊದಲು ಭೇಟಿಯಾಗಿದ್ದೇವೆ. We have met before. We have met before. Second sentence, ನಾನು ಮೊದಲು ಇದನ್ನು ತಿಂದಿದ್ದೇನೆ. I have eaten it before. I have eaten it before. Next sentence, ಈ ಹಿಂದೆ ಅವಳು ಇಲ್ಲಿಗೆ ಬಂದಿದ್ದಳು. She has come here before. She has come here before. Next sentence, ನೀವು ಇದನ್ನು ಮೊದಲು ಮಾಡಿದ್ದೀರಿ. ನೀವು ಇದನ್ನು ಮೊದಲು ಮಾಡಿದ್ದೀರಿ. You have done it before. You have done it before.
ನೆಕ್ಸ್ಟ್ ಸೆಂಟೆನ್ಸ್, ಅವರು ಇದನ್ನು ಮೊದಲು ನೋಡಿದ್ದಾರೆ. ಅವರು ಇದನ್ನು ಮೊದಲು ನೋಡಿದ್ದಾರೆ. ಇದರ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಿಮ್ಮ ಉತ್ತರ ಸರಿ ಇದೆಯಾ ಅಥವಾ ತಪ್ಪಿದೆಯಾ ಎಂದು ನಾನು ನೋಡಿ ರಿಪ್ಲೈ ಮಾಡುತ್ತೇನೆ. Hey guys, thank you so much for watching this video. ನೀವು ಹೆಚ್ಚು ಹೆಚ್ಚಾಗಿ English ಪ್ರಾಕ್ಟೀಸ್ ಮಾಡಿದರೆ ಮಾತ್ರ English ಮಾತನಾಡಲು, ಓದಲು, ಬರೆಯಲು ಬರುತ್ತದೆ. ಇಲ್ಲ ಅಂದರೆ English ಬರುವುದಿಲ್ಲ. ಸೊ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.